ಪೂರ್ಣಚಂದ್ರ ತೇಜಸ್ವಿ ಅವರ ನಾಟಕ ರೂಪಾಂತರಗಳು: ತಬರನ ಕತೆ, ಕಿರಗೂರಿನ ಗಯ್ಯಾಳಿಗಳು, ಕರ್ವಾಲೋ, ಕೃಷ್ಣೇಗೌಡನ ಆನೆ, ಎಂಟನ ಪುಂಗಿ, ಜುಗಾರಿ ಕ್ರಾಸ್, ಅಣ್ಣನ ನೆನಪು. ಇನ್ನು ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಚಲನಚಿತ್ರವಾದ ಕೃತಿಗಳು ಮತ್ತು ಪಡೆದ ಪ್ರಶಸ್ತಿಗಳು ಅಂದರೆ ಅಬಚೂರಿನ ಪೋಸ್ಟ್ ಆಫೀಸು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪಡೆದಿದೆ. ಹಾಗೆಯೇ ಮೂರನೇ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದೆ. ತಬರನ ಕತೆ ಇದು ಕೂಡ ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಸ್ವರ್ಣಕಮಲ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದೆ. ಕುಬಿ ಮತ್ತು ಇಯಾಲ ಕೃತಿ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಸಿಡ್ನಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನ ಕೂಡ ಪಡ್ಕೊಂಡಿದೆ. ರಾಜ್ಯ ಸರ್ಕಾರದ ವತಿಯಿಂದ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದೆ. ಕಿರಗೂರಿನ ಗಯ್ಯಾಳಿಗಳು ಇದು ದಕ್ಷಿಣ ಭಾರತದ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಡೇರ್ ಡೆವಿಲ್ ಮುಸ್ತಫಾ ಈ ಒಂದು ಕೃತಿ ಬಂದು ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಚಿದಂಬರ ರಹಸ್ಯ ಇದು ಟೆಲಿಫಿಲ್ಮ್ ಆಗಿ ದೂರದರ್ಶನಲ್ಲಿ ಪ್ರದರ್ಶನಗೊಂಡಿದೆ. ಜುಗಾರಿ ಕ್ರಾಸ್ ಗುರುದತ್ ಗಾಣಿಗ ನಿರ್ದೇಶನದ ಚಲನಚಿತ್ರ ನಿರ್ಮಾಣ ಹಂತದಲ್ಲಿ ಇದೆ. ಇನ್ನು ಅನ್ಯ ಭಾಷೆಗಳಿಗೆ ಅನುವಾದವಾಗಿರುವಂತಹ ಕೃತಿ, ಕತೆ ಮತ್ತು ಅನುವಾದಕರು ಯಾರು ಅಂದರೆ ಕರ್ವಾಲೋ NEB talking book ಸೆಂಟರ್ನಿಂದ ಬ್ರೈಲ್ ಲಿಪಿಯಲ್ಲಿ ಪ್ರಕಟ ಆಗಿದೆ. ಚಿದಂಬರ ರಹಸ್ಯ ಮರಾಠಿ ಭಾಷೆಗೆ. ಹಾಗೆಯೇ ಕರ್ವಾಲೋ ತಮಿಳು, ತೆಲುಗು, ಮಲಯಾಳಂ, ತುಳು, ಕೊಂಕಣಿ, ಮರಾಠಿ, ಇಂಗ್ಲೀಷ್ ಈ ಭಾಷೆಗಳಿಗೆ ಒಂದು ರೂಪಾಂತರ ಆಗಿದೆ, ಅನುವಾದಗೊಂಡಿದೆ. ಕಿರಗೂರಿನ ಗಯ್ಯಾಳಿಗಳು ಮರಾಠಿ ಭಾಷೆಗೆ, ಕೊಡವ ಭಾಷೆಗೆ, ತೆಲುಗು, ಮಲಯಾಳಂ, ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಗೆ ಅನುವಾದಗೊಂಡಿದೆ. ಇವರ ಪರಿಸರದ ಕತೆಗಳು ಇಂಗ್ಲೀಷ್ ಭಾಷೆಗೆ ಅನುವಾದಗೊಂಡಿದೆ. ಇನ್ನು ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಅಬಚೂರಿನ ಪೋಸ್ಟ್ ಆಫೀಸು ಮರಾಠಿ, ಹಿಂದಿ, ಮಲಯಾಳಂ, ಇಂಗ್ಲೀಷ್ ಈ ಭಾಷೆಗಳಿಗೆ ಭಾಷಾಂತರ ಅನುವಾದಗೊಂಡಿದೆ. ತಬರನ ಕತೆ ಬಂದು ಇಂಗ್ಲೀಷ್, ಮರಾಠಿ, ಹಿಂದಿ, ಕೊಂಕಣಿ, ತೆಲುಗು ಭಾಷೆಗಳಿಗೆ ಅನುವಾದಗೊಂಡಿದೆ. ಕುಬಿ ಮತ್ತು ಇಯಾಲ ಇಂಗ್ಲೀಷ್, ಮರಾಠಿ, ಮಲಯಾಳಂ ಭಾಷೆಗಳಿಗೆ ಅನುವಾದಗೊಂಡಿದೆ. ಜುಗಾರಿ ಕ್ರಾಸ್ ತೆಲುಗು, ಇಂಗ್ಲೀಷ್ ಭಾಷೆಗೆ ಅನುವಾದಗೊಂಡಿದೆ. ರಹಸ್ಯ ವಿಶ್ವ ತೆಲುಗು ಭಾಷೆಗೆ ರೂಪಾಂತರಗೊಂಡಿದೆ. ಅವನತಿ ತಮಿಳು ಭಾಷೆ ಮತ್ತು ಹಿಂದಿ ಭಾಷೆಗೆ ಅನುವಾದಗೊಂಡಿದೆ. ಇನ್ನು ತೇಜಸ್ವಿ ಅವರ ವ್ಯಕ್ತ ಕೃತಿ ಕೂಡ ಮರಾಠಿ ಭಾಷೆಗೆ ಅನುವಾದಗೊಂಡಿದೆ. ಸ್ವರೂಪ ಮರಾಠಿ ಭಾಷೆಗೆ, ತುಕ್ಕೋಜಿ ಮರಾಠಿ ಭಾಷೆಗೆ, ಕೃಷ್ಣೇಗೌಡನ ಆನೆ ಮರಾಠಿ ಮತ್ತು ತೆಲುಗು ಭಾಷೆಗೆ ಅನುವಾದಗೊಂಡಿದೆ. ನಿಗೂಢ ಮನುಷ್ಯರು ಇಂಗ್ಲೀಷ್ ಭಾಷೆಗೆ, ಮಾಯಾಮೃಗ ಹಿಂದಿ, ಬೆಂಗಾಲಿ, ಒರಿಯಾ, ಮರಾಠಿ, ತೆಲುಗು ಭಾಷೆಗಳಿಗೆ ಅನುವಾದಗೊಂಡಿದೆ. ಹಾಗೆಯೇ ಬೆಳ್ಳಂದೂರಿನ ನರಭಕ್ಷಕ ಕೊಂಕಣಿ ಭಾಷೆಗೆ ಅನುವಾದಗೊಂಡಿದೆ. ಪೂರ್ಣಚಂದ್ರ ತೇಜಸ್ವಿಗೆ ಸಂದಿರುವಂತಹ ಪ್ರಶಸ್ತಿ ಗೌರವಗಳು ಅಂದರೆ ಲಿಂಗ ಬಂದ ಕತೆಗೆ 1957ರಲ್ಲಿ ಪ್ರಜಾವಾಣಿ ಪತ್ರಿಕೆಯ ದೀಪಾವಳಿ ವಿಶೇಷಾಂಕ ಕಥಾ ಪ್ರಶಸ್ತಿ ಬಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕರ್ವಾಲೋ ಕೃತಿಗೆ, ನಾಟಕ ಅಕಾಡೆಮಿ ಪ್ರಶಸ್ತಿ ಚಿದಂಬರ ರಹಸ್ಯ ಕಾದಂಬರಿಗೆ ಬಂದಿದೆ. ಹಾಗೆಯೇ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ ಇವರಿಗೆ ಬಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಚಿದಂಬರ ರಹಸ್ಯ ಕಾದಂಬರಿಗೆ ಬಂದಿದೆ. ಹಾಗೆ ಭಾರತೀಯ ಭಾಷಾ ಪರಿಷತ್ನ ಪ್ರಶಸ್ತಿ ಚಿದಂಬರ ರಹಸ್ಯ ಕಾದಂಬರಿಗೆ ಬಂದಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಕೃತಿಗೆ ಬಂದಿದೆ. ಇನ್ನು ಇವರಿಗೆ ಸಂದಿರುವಂತಹ ಪ್ರಶಸ್ತಿ ಗೌರವಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕಿರಗೂರಿನ ಗಯ್ಯಾಳಿಗಳು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪರಿಸರದ ಕತೆ, ಕರ್ನಾಟಕ ಸರ್ಕಾರದಿಂದ ಪರಿಸರ ಪ್ರಶಸ್ತಿ ಪರಿಸರದ ಮೇಲಿನ ಕಾಳಜಿ ಮತ್ತು ಬರವಣಿಗೆಗಾಗಿ ಬಂದಿದೆ. ಶಿವರಾಮ ಕಾರಂತ ಪ್ರಶಸ್ತಿ ಬಂದಿದೆ. ಯಾವ ಕೃತಿಗೆ ಅಂದರೆ ಮಿಸ್ಸಿಂಗ್ ಲಿಂಕ್ ಪುಸ್ತಕಕ್ಕೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಕಾಡಿನ ಕತೆಗಳು 2 ಪುಸ್ತಕಕ್ಕೆ. ಕನ್ನಡ ಸಾಹಿತ್ಯ ಪ್ರಶಸ್ತಿ ಬಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ವಿಜ್ಞಾನ ಪ್ರಶಸ್ತಿ ಬಂದಿದೆ ವಿಸ್ಮಯ ಸರಣಿಯ ಪುಸ್ತಕಗಳಿಗಾಗಿ. ಇನ್ನು ಕಥಾ ಪ್ರಶಸ್ತಿ ಮಾಯಾಮೃಗಕ್ಕೆ ಬಂದಿದೆ. ಪಂಪ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಅನುಭವದ ಮೂಸೆಯಲ್ಲಿ ಅವರ ನುಡಿಗಳು ನೋಡೋದಾದ್ರೆ, ಈ ಜಗತ್ತು ವಿಸ್ಮಯಗಳ ಅಕ್ಷಯ ಪಾತ್ರೆ. ರೈತರು ಎಷ್ಟೇ ಬಡವರಾದರೂ ಆತ್ಮಗೌರವ ಉಳ್ಳವರು. ಆರ್ಥಿಕ ದಾಸ್ಯದಲ್ಲಿ ಆತ್ಮ ಸ್ವಾತಂತ್ರ್ಯದ ಸಿದ್ಧಿ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಒಂದು ರಾಷ್ಟ್ರದ ಸರ್ಕಾರದ ಸಂಕ್ಷಿಪ್ತ ರೂಪವೇ ಪ್ರಜೆ ಅಂತ ಹೇಳ್ತಾರೆ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ ಅಂತ ಹೇಳ್ತಾರೆ. ಭೂಮಿ ಮಿಲಿಯಗಟ್ಟಲೆ ವರ್ಷಗಳಿಂದ ಜೀವ ಸೃಷ್ಟಿ ಮಾಡುತ್ತಾ ಬಂದು ಅದಮ್ಯ ಚೈತನ್ಯದ ಅಕ್ಷಯ ಪಾತ್ರೆ ಆಗಿದೆ ಅಂತಾರೆ. ನಮ್ಮನ್ನ ಕೇವಲ ಭಾರತೀಯರಾಗಲು ಇರಲು ಬಿಡಿ ಅಂತಾರೆ. ನಾನಂತೂ ಸಮ್ಮೇಳನದ ಅಧ್ಯಕ್ಷನಾಗದೆ ಸಾಯುವವನು ಅಂತಾರೆ. ಮನುಷ್ಯನಿಗೆ ಪ್ರಕೃತಿಯ ಅವಶ್ಯಕತೆ ಇದೆಯೇ ವಿನಃ ಪ್ರಕೃತಿಗೆ ಮನುಷ್ಯನ ಅವಶ್ಯಕತೆ ಇಲ್ಲ ಅಂತಾರೆ. ಪರಿಸರ ವಿಜ್ಞಾನ ಎನ್ನುವುದು ಜ್ಞಾನದ ಒಂದು ಶಾಖೆ ಅಲ್ಲ, ಜ್ಞಾನದ ಎಲ್ಲ ಶಾಖೆಗಳ ಸಂಯೋಜನೆಯೇ ಪರಿಸರ ವಿಜ್ಞಾನ ಅಂತ ಹೇಳ್ತಾರೆ. ತೇಜಸ್ವಿ ಅವರ ಮತ್ತಷ್ಟು ನುಡಿಮುತ್ತುಗಳು ಮುಂದುವರೆದಿದೆ. ತೇಜಸ್ವಿ ಕೋಟ್ಸ್ ಇದು. ಇಡೀ ವಿಶ್ವ ಒಂದಕ್ಕೊಂದು ಬಿಗಿದುಕೊಂಡಿರೋ ಸಮತೋಲನದಲ್ಲಿ ನಿಂತಿರೋ ಬಲೆ ಅಂತಾರೆ. ಮನುಷ್ಯ ಪ್ರಜ್ಞೆ ಸ್ವತಂತ್ರ ಎಂದಾಗ ನಮಗೆ ಆಗುವಷ್ಟೇ ವಿಸ್ಮಯ ಅಲ್ಲ ಎಂದಾಗಲೂ ಆಗುತ್ತದೆ. ನಂಬಿಕೆಗೆ ಅನರ್ಹನಾಗಿರೋ ಮೊದಲನೇ ಸ್ಪೀಸಿ ಎಂದರೆ ಹೋಮೋಸೆಪಿಯನ್, ಎರಡು ಕಾಲಿನ ಮಾನವ ಅಂತಾರೆ. ಭಾರತದ ಆಧುನೀಕರಣದ ಕತೆ ಎಂದರೆ ಒಬ್ಬರ ಅನ್ನ ಇನ್ನೊಬ್ಬರು ಕಿತ್ತುಕೊಂಡ ಕತೆ ಅಂತಾರೆ. ಜನ ನಮ್ಮ ಪುಸ್ತಕಗಳನ್ನು ಕೊಂಡು ಓದಿ ಎಷ್ಟೋ ಚೆನ್ನಾಗಿ ಬರೆದಿದ್ದೀರಿ ಎಂದು ಹೇಳುವ ಮಾತುಗಳಿಗಿಂತ ದೊಡ್ಡ ಪ್ರಶಸ್ತಿ ಇಲ್ಲವೇ ಇಲ್ಲ ಅಂತಾರೆ. ನನ್ನ ಮಟ್ಟಿಗಂತೂ ಆತ್ಮಗೌರವವನ್ನು ಬಿಟ್ಟು ಉಳಿಸಿಕೊಳ್ಳಬೇಕಾದ ಯಾವ ಕಲೆಯೂ ಪ್ರಪಂಚದಲ್ಲಿ ಇಲ್ಲ ಅಂತಾರೆ.
ಜನರ ಮನೋಬಲ ಮಾತ್ರ ಪ್ರಪಂಚವನ್ನು ಬದಲಿಸಬಹುದೇ ಹೊರತು ರಾಜಕೀಯವಲ್ಲ ಅಂತಾರೆ. ಕನ್ನಡ ತಂತ್ರಾಂಶ ಅಭಿವೃದ್ಧಿ ಮಾಡಿ, ಅದು ನನಗೆ ನೀಡಿದ ನಾಡೋಜ ಆಗುತ್ತದೆ ಅಂತಾರೆ. ಬರಹಗಾರನ ಅಂತಿಮ ಸವಾಲು ಇರೋದು ಪ್ರಶಸ್ತಿ ಗೆಲ್ಲೋದ್ರಲ್ಲಿ ಅಲ್ಲ, ಓದುಗರನ್ನು ತಲುಪುವುದರಲ್ಲಿ ಅಂತಾರೆ. ತಂತ್ರಜ್ಞಾನ ನಮ್ಮ ಭಾಷೆಗೆ ಬೇಲಿಯಾಗಬಾರದು, ಅದೊಂದು ರಾಜಮಾರ್ಗವಾಗಬೇಕು ಅಂತ ಹೇಳ್ತಾರೆ. ತೇಜಸ್ವಿ ಅವರ ಕಾದಂಬರಿಗಳ ಬಗ್ಗೆ ಮಾತಾಡೋದಾದರೆ, ಜುಗಾರಿ ಕ್ರಾಸ್ 1994ರಲ್ಲಿ ಬರೀತಾರೆ. 48ನೇ ಮುದ್ರಣ. ಕೇವಲ 24 ಗಂಟೆಗಳಲ್ಲಿ ನಡೆಯುವ ಘಟನಾವಳಿಗಳ ಮೂಲಕ ಚಿತ್ರಿತವಾಗಿರುವಂತಹ ಈ ಕಾದಂಬರಿಯು ಪತ್ತೇದಾರಿ ಸ್ವರೂಪದಲ್ಲಿ ಮನುಷ್ಯ ಮತ್ತು ಪ್ರಕೃತಿ ನಡುವಿನ ಸಂಕೀರ್ಣತೆಯನ್ನು ಬಿಂಬಿಸುತ್ತಲೇ ವ್ಯಕ್ತಿಗಳ ಮತ್ತು ಒಟ್ಟಾರೆ ವ್ಯವಸ್ಥೆಯ ನೈತಿಕ ಅಧಃಪತನವನ್ನು ಚಿತ್ರಿಸಿರುವ ಕಾದಂಬರಿ. ಮಾಯಾಲೋಕ 1, ಇದು 12ನೇ ಮುದ್ರಣ. ಇದು ತೇಜಸ್ವಿಯವರ ಕೊನೆಯ ಕಾದಂಬರಿ. ಮಾಯಾಲೋಕ ಸರಣಿಯ ಕಾದಂಬರಿಗಳನ್ನು ಬರೆಯುವ ಇರಾದೆ ತೇಜಸ್ವಿಯರದಾಗಿತ್ತು. ಆದರೆ ಅವರ ಮರಣದ ಕಾರಣದಿಂದ ಅದು ಕೈಗೂಡಲಿಲ್ಲ. ಇದೊಂದು ಕೊಲಾಜ್ ಮಾದರಿಯ ಕಾದಂಬರಿ. ನಿಸರ್ಗದ ಅಗಾಧತೆಯ ಹಿನ್ನೆಲೆಯಲ್ಲಿ ಬದುಕಿನ ಅಸಂಗತ ಕ್ಷಣಗಳನ್ನು ಚಿತ್ರಿಸುತ್ತಾ ಹೋಗುವ ಕೃತಿ. ಕಾಡು ಮತ್ತು ಕ್ರೌರ್ಯ 12ನೇ ಮುದ್ರಣ. ಇದು ತೇಜಸ್ವಿಯವರ ಮೊದಲ ಕಾದಂಬರಿಯಾದರೂ ಪ್ರಕಟವಾಗಿದ್ದು ಅವರ ಮರಣಾನಂತರ. ಸುದೀರ್ಘ 50 ವರ್ಷಗಳ ಸ್ಥಿತ್ಯಂತರದ ನಂತರವೂ ಕಾದಂಬರಿ ವರ್ತಮಾನಕ್ಕೆ ಸಂಬಂಧಿಸಿದೆ. ತೇಜಸ್ವಿ ಸಾಹಿತ್ಯ. ತೇಜಸ್ವಿ ಸಾಹಿತ್ಯವೆಂದರೆ ವ್ಯಕ್ತಿಯ ನೆಲೆಯಿಂದ ಸಮಷ್ಟಿಯೆಡೆಗೆ ಸಾಗಿದ ಪರಿಸರ ಕೇಂದ್ರಿತ ಜ್ಞಾನ ಯಾತ್ರೆ ಎನ್ನಬಹುದು. ಮನುಷ್ಯ ಕೇಂದ್ರಿತ ಸಾಹಿತ್ಯವನ್ನು ನಿರಾಕರಿಸಿ ಪರಿಸರ ಕೇಂದ್ರಿತ ಸಾಹಿತ್ಯ ಸೃಷ್ಟಿ ತೇಜಸ್ವಿಯವರ ವೈಶಿಷ್ಟ್ಯ. ಕಾವ್ಯ, ನಾಟಕಗಳನ್ನು ಬರೆದಿದ್ದರೂ ತೇಜಸ್ವಿಯವರು ವಸ್ತು ವೈವಿಧ್ಯತೆಯಿಂದ ಕನ್ನಡದ ಬಹುಮುಖಿ ಗದ್ಯ ಲೇಖಕರಾಗಿ ಅಗ್ರಗಣ್ಯರಾಗಿದ್ದಾರೆ. ಕತೆ, ಕಾದಂಬರಿ, ಅಂಕಣ ಬರಹಗಳು, ಲೇಖನಗಳು ವೈಜ್ಞಾನಿಕ ಹಾಗೂ ವೈಚಾರಿಕತೆಗಳಿಂದ ಕೂಡಿದವುಗಳಾಗಿವೆ. ಕಾಡಿನ ಪರಿಸರಕ್ಕೆ ಸಂಬಂಧಿಸಿದ ಬರಹಗಳ ಜೊತೆಯಲ್ಲಿ ಅಂಕಣ ಬರಹಗಾರರಾಗಿ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ವಿಷಯಗಳು, ಕೃಷಿ ಸಮಸ್ಯೆಗಳನ್ನು ಅತ್ಯಂತ ಸರಳವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಕವಿತೆ, ನಾಟಕ, ಕತೆ, ಕಾದಂಬರಿ, ಸಂಗ್ರಹಾನುವಾದ, ಆತ್ಮಕಥನ, ಪ್ರವಾಸ ಕಥನ, ಸಂಪಾದನೆ, ಸಚಿತ್ರ ಪುಸ್ತಕ ಹೀಗೆ ನಾನಾ ವಿಧದ 54 ಕೃತಿಗಳು ಇದುವರೆಗೂ ನೂರಾರು ಮರು ಮುದ್ರಣಗಳನ್ನು ಕಂಡು ಇಂದಿಗೂ ಬಹು ಬೇಡಿಕೆಯ ಪುಸ್ತಕಗಳು ಆಗಿವೆ. ಅವರ ಸಮಗ್ರ ಸಾಹಿತ್ಯ ತೇಜಸ್ವಿ ಸಮಗ್ರ ಕೃತಿ ಜಗತ್ತು ಎಂಬ ಶೀರ್ಷಿಕೆಯಡಿ 14 ಸಂಪುಟಗಳಲ್ಲಿ ಪ್ರಕಟ ಆಗಿದೆ. ಕನ್ನಡ ತಂತ್ರಾಂಶ ಅಭಿವೃದ್ಧಿ ತೇಜಸ್ವಿ ಅವರ ಮೋಸೆಯಲ್ಲಿ. ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕ್ಷಿಪ್ರವಾಗಿ ಆಗ್ತಾ ಇದ್ದಂತಹ ಬದಲಾವಣೆಗಳನ್ನು ತೇಜಸ್ವಿ ಗಂಭೀರವಾಗಿ ಗಮನಿಸ್ತಾ ಇದ್ದರು.
ಆಧುನಿಕ ಬದಲಾವಣೆಗೆ ತಕ್ಕಂತೆ ಕನ್ನಡ ಭಾಷೆ ಬದಲಾಗದೆ ಹೋದರೆ ಅದಕ್ಕೆ ಉಳಿಗಾಲ ಇಲ್ಲ ಅನ್ನೋ ಕಾಳಜಿಯನ್ನು ತೋರಿಸ್ತಾರೆ. ಕನ್ನಡ ಭಾಷೆಗೆ ಸೂಕ್ತವಾದ ತಂತ್ರಾಂಶವನ್ನು ರೂಪಿಸುವ ಜವಾಬ್ದಾರಿಯನ್ನು ಯಾವುದೋ ಒಂದು ಕಾರ್ಪೊರೇಟ್ ಸಂಸ್ಥೆಗೆ ವಹಿಸುವುದನ್ನು ಪ್ರಬಲವಾಗಿ ವಿರೋಧಿಸಿ ಓಪನ್ ಸೋರ್ಸ್ ತಂತ್ರಾಂಶದ ಅಗತ್ಯವನ್ನು ಪ್ರತಿಪಾದನೆ ಮಾಡ್ತಾರೆ. ಕನ್ನಡ ತಂತ್ರಾಂಶದಲ್ಲಿ ಸಾಮಾನ್ಯ ಜನರಿಗೆ ಅರ್ಥವಾಗದ ತೀರಾ ಅಕಾಡೆಮಿಕ್ ಆದ ಪದಗಳನ್ನು ಬಳಸದೆ ಪ್ರಚಲಿತದಲ್ಲಿದ್ದಂತಹ ಇಂಗ್ಲಿಷ್ ಪದಗಳನ್ನೇ ಕನ್ನಡ ಲಿಪಿಯಲ್ಲಿ ಉಳಿಸಿಕೊಳ್ಬೇಕೆಂದು ಅವರ ವಾದ ಕೂಡ ಆಗಿರುತ್ತೆ. ಸ್ವತಃ ತಾವೇ ಕೆಲವು ಆಸಕ್ತರ ಜೊತೆ ಸೇರಿ ಹಲವಾರು ಸೌಲಭ್ಯಗಳುಳ್ಳ ಅಕ್ಷರ ವಿನ್ಯಾಸಗಳನ್ನುಳ್ಳ ಕುವೆಂಪು ಕನ್ನಡ ತಂತ್ರಾಂಶವನ್ನು ರೂಪಿಸಿ ಅದರ ಬೇಟಾ ವರ್ಷನ್ ಬಿಡುಗಡೆ ಮಾಡುವಲ್ಲಿ ಸಫಲರಾಗಿದ್ದರು. ಆದರೆ ಅವರ ನಿರ್ಗಮನದ ನಂತರ ಆ ಕೆಲಸ ಮುಂದುವರಿಯಲಿಲ್ಲ ಎನ್ನುವಂತಹದ್ದು ಬೇಸರದ ಸಂಗತಿ. ಇನ್ನು ಮದುವೆ ಮಂತ್ರ ಮಾಂಗಲ್ಯದ ಉದಯ ಹೇಗಾಯಿತು ಅಂದರೆ, ತಂದೆಯ ಆದರ್ಶ ಆಶಯದಂತೆ ಸರಳವಾಗಿ ಮದುವೆಯಾಗಬೇಕೆಂಬುದು ತೇಜಸ್ವಿಯವರ ಬಯಕೆಯಾಗಿರುತ್ತು. ಸ್ವತಃ ತಂದೆಯವರನ್ನೇ ಸರಳವಾಗಿ ಮದುವೆ ಮಾಡಿಸಲು ಕೇಳಿಕೊಂಡಿದ್ದರು. ಅದಕ್ಕೊಪ್ಪಿದ ಕುವೆಂಪು ಸರಳ ಮದುವೆಗೆ ಬೇಕಾದ ಒಂದು ಸಂಹಿತೆಯನ್ನು ಸಿದ್ಧಪಡಿಸ್ತಾರೆ. ಅದರಂತೆಯೇ 1966ರಂದು ಚಿತ್ರಕೂಟದಲ್ಲಿ ಕೇವಲ 36 ಜನ ಆಹ್ವಾನಿತ ಬಂಧು ಮಿತ್ರರ ಸಮ್ಮುಖದಲ್ಲಿ ಅತ್ಯಂತ ಸರಳವಾಗಿ ತೇಜಸ್ವಿ ರಾಜೇಶ್ವರಿಯವರ ಮದುವೆ ನಡೆಯುತ್ತೆ. ಮದುವೆಗೆ ಅಂತ ವಿನೂತನವಾದ ಆಹ್ವಾನ ಪತ್ರಿಕೆಯನ್ನು ಕುವೆಂಪು ತಮ್ಮ ಕೈ ಬರಹದಲ್ಲಿಯೇ ಪೋಸ್ಟ್ ಕಾರ್ಡ್ನಲ್ಲಿ ಸಿದ್ಧಪಡಿಸಿದ್ದು ವಿಶೇಷವಾಗಿತ್ತು. ಮದುವೆಗೆ ಒಟ್ಟು ಕೇವಲ 800 ರೂಪಾಯಿ ಖರ್ಚಾಗಿತ್ತೆಂದು ರಾಜೇಶ್ವರಿಯವರು ದಾಖಲಿಸಿದ್ದಾರೆ. ಈ ಮದುವೆಯ ವಿಧಾನವೇ ಅಲ್ಲ, ಸ್ವಲ್ಪ ಮಟ್ಟಿಗೆ ಪರಿಷ್ಕರಿಸಲ್ಪಟ್ಟ ಮಂತ್ರ ಮಾಂಗಲ್ಯ ವಿವಾಹ ಸಂಹಿತೆ ಕೂಡ ಆಗುತ್ತೆ. ಮುಂದೆ ಕರ್ನಾಟಕದ ರೈತ ಚಳುವಳಿಯ ಸಂದರ್ಭದಲ್ಲಿ ಜನಪ್ರಿಯವಾಗಿ ಸಾಮಾಜಿಕ ಚಳುವಳಿಯ ರೂಪ ಕೂಡ ಪಡ್ಕೊಳ್ಳುತ್ತೆ. ಈಗ ಕರ್ನಾಟಕದಲ್ಲಿ ಇದೊಂದು ವಿವಾಹ ಪದ್ಧತಿನೇ ಆಗಿರೋದನ್ನು ನಾವು ಕಾಣಬಹುದು.